ಮೇಡಮ್ ನಮಸ್ತೆ, ಡಾಕ್ಟರ್ ಬಸವರಾಜ್ ಅಂತೇಳಿ.
ನಿಮ್ಮ ಹೆಸರು? ನಿಮ್ಮ ಫೇವ್ರೆಟ್ ಆಕ್ಟರ್, ಆಕ್ಟ್ರೆಸ್ ಅಥವಾ ಕಾಮಿಡಿಯನ್?
ಮೇಡಮ್, ಎಲ್ಲರಿಗಿಂತ ನಾವು ಕಂಪೇರ್ ಮಾಡಕ್ ಹೋದ್ರೆ, ನಾವು ನಮ್ಮ ಪ್ರಕಾರ ನಾವು ಆಕ್ಟರ್ ಕಂಪೇರ್ ಮಾಡಿದ್ರೆ ನಾನು ಆಕ್ಟರ್, ನನ್ನ ಹೆಂಡತಿನೂ ಆಕ್ಟ್ರೆ. ಯಾಕೆ ಅಂತಂದ್ರೆ ಫಸ್ಟ್ ನಾವು ನಮ್ಮನ್ನು ನೋಡ್ಬೇಕು, ನಾವು ಇಂಪ್ರೂವ್ ಆಗ್ಬೇಕು, ಆಮೇಲೆ ಬೇರೆಯವ್ರಲ್ವಾ.
ಕರೆಕ್ಟ್. ಅವ್ರದ್ದು ಯಾವ್ದಾರ ಡೈಲಾಗ್ ಹೇಳ್ಬೋದಾ, ಯಾವ್ದಾರು ಆಕ್ಟರ್ ಅವ್ರ?
ಇಲ್ಲ ಮೇಡಮ್, ನನ್ನ ಹೆಂಡತಿ ದಿನ ಬೈತಾ ಇರ್ತಾಳೆ.
ನಿಮ್ಮ ಹೆಂಡತಿ ಯಾವ ತರ ಬೈತಾ ಇರ್ತಾಳೆ?
ಯಾಕೆ ಅಂತಂದ್ರೆ
ಹ್ಮ್
ಟೈಮಿಗೆ ಕರೆಕ್ಟ್ ಊಟ ಸಿಗಲ್ಲ.
ಹಾ
ಯಾಕಂದ್ರೆ ರಾತ್ರಿ ಒಂದ್ ಗಂಟೆ ಆಗುತ್ತೆ ಮಲ್ಕೊಳ್ಳೋತ್ತಿಗೆ, ಡ್ಯೂಟಿ ಮುಗಿಸ್ಕೊಂಡು ಅವಳು ಮಲ್ಕೊಂಡ್ಬಿಟ್ಟಿರ್ತಾಳೆ.
ಹಾ ಹಾ
ಸೊ ಹಾಗಾಗಿ ಏನಾಗುತ್ತೆ, ನಮ್ದು ಈ ಡ್ರೈವರ್ ಆಲ್ಮೋಸ್ಟ್ ಕಂಪಲ್ಸರಿ ಗೊತ್ತೇ ಇದೆ ಇವಾಗ. ರೀಸನ್ ಏನಂದ್ರೆ ಟೈಮ್ ಊಟ ಸಿಗಲ್ಲ, ಏನಿಲ್ಲ, ಮನೆ ಬಾಕ್ಸ್ ಸಿಗಲ್ಲ ಇವಾಗ. ಸೊ ಹಾಗಾಗಿ ಬೆಟರ್ ಆಪ್ಷನ್ಸ್ ಬಾಕ್ಸ್ ಮಾಡ್ಕೊತಾಳೆ, ಐನೂರು ಬಾಕ್ಸ್ ಕೊಡ್ತಾಳೆ. ಸೊ ಹಾಗಾಗಿ ಅವಳೇ ನಮಗೆ ಹೀರೋ, ಹೀರೋಯಿನ್ ಹೀರೋ ಎಲ್ಲ ಅವಳೇ ಇವಾಗ ನಮಗೆ ಎಲ್ಲ ಹೆಂಡ್ತಿನೇ.
ಎಲ್ಲ ನಿಮ್ಮ ಹೆಂಡತಿನೇ. ಅವ್ರು ಯಾವ ತರ ಅವ್ರು ಯಾವ ತರ ಬೈತಾರೆ, ಆ ತರ ನೀವು ಅಂತ ಹೇಳಿ ನೋಡೋಣ.
ಏನಿಲ್ಲ ಮೇಡಮ್, ಬೈಯೋದೇನು ದಿನ ಹೊಡಿತಾನೆ ಇರ್ತಾಳೆ.
ಹೌದಾ? ಎಲ್ಲಿ ಹೊಡಿತಾರೆ?
ಹಾ, ಮುಖ ಮುಷ್ಟಿ ನೋಡೋದೇ ಇಲ್ಲ, ಚಚ್ಚಿ ಬಿಸಾಕ್ತಾ ಇರ್ತಾಳೆ.
ಹಾ
ಏನೋ ಚೆನ್ನಾಗಿದೀವಿ, ನಗ್ನಾಗ್ತಾ ಇದೀವಿ, ಸಂತೋಷವಾಗಿದ್ದೀವಿ, ಹೊಡ್ಸ್ಕೊಂಡ್ರು ನೆಮ್ಮದಿಯಾಗಿದ್ದೀವಿ, ಅದೇ ಖುಷಿ ವಿಚಾರ. ಇಷ್ಟ ಹೇಳಕ್ ಇಷ್ಟಪಡ್ತೀನಿ ಮೇಡಮ್.
ನಿಮ್ಮ ಹೆಂಡತಿಗೆ ಹೆಂಡತಿಗೆ ಒಂದು I love you ಅಂದ್ಬಿಡಿ.
I love you Chinnamma.
Thank you sir.
ಒಳ್ಳೇದು ಮೇಡಮ್. ಮೇಡಮ್ ನಮಸ್ತೆ, ಡಾಕ್ಟರ್ ಬಸವರಾಜ್ ಅಂತೇಳಿ.
ನಿಮ್ಮ ಹೆಸರು? ನಿಮ್ಮ ಫೇವ್ರೆಟ್ ಆಕ್ಟರ್, ಆಕ್ಟ್ರೆಸ್ ಅಥವಾ ಕಾಮಿಡಿಯನ್?
ಮೇಡಮ್, ಎಲ್ಲರಿಗಿಂತ ನಾವು ಕಂಪೇರ್ ಮಾಡಕ್ ಹೋದ್ರೆ, ನಾವು ನಮ್ಮ ಪ್ರಕಾರ ನಾವು ಆಕ್ಟರ್ ಕಂಪೇರ್ ಮಾಡಿದ್ರೆ ನಾನು ಆಕ್ಟರ್, ನನ್ನ ಹೆಂಡತಿನೂ ಆಕ್ಟ್ರೆ. ಯಾಕೆ ಅಂತಂದ್ರೆ ಫಸ್ಟ್ ನಾವು ನಮ್ಮನ್ನು ನೋಡ್ಬೇಕು, ನಾವು ಇಂಪ್ರೂವ್ ಆಗ್ಬೇಕು, ಆಮೇಲೆ ಬೇರೆಯವ್ರಲ್ವಾ.
ಕರೆಕ್ಟ್. ಅವ್ರದ್ದು ಯಾವ್ದಾರ ಡೈಲಾಗ್ ಹೇಳ್ಬೋದಾ, ಯಾವ್ದಾರು ಆಕ್ಟರ್ ಅವ್ರ?
ಇಲ್ಲ ಮೇಡಮ್, ನನ್ನ ಹೆಂಡತಿ ದಿನ ಬೈತಾ ಇರ್ತಾಳೆ.
ನಿಮ್ಮ ಹೆಂಡತಿ ಯಾವ ತರ ಬೈತಾ ಇರ್ತಾಳೆ?
ಯಾಕೆ ಅಂತಂದ್ರೆ
ಹ್ಮ್
ಟೈಮಿಗೆ ಕರೆಕ್ಟ್ ಊಟ ಸಿಗಲ್ಲ.
ಹಾ
ಯಾಕಂದ್ರೆ ರಾತ್ರಿ ಒಂದ್ ಗಂಟೆ ಆಗುತ್ತೆ ಮಲ್ಕೊಳ್ಳೋತ್ತಿಗೆ, ಡ್ಯೂಟಿ ಮುಗಿಸ್ಕೊಂಡು ಅವಳು ಮಲ್ಕೊಂಡ್ಬಿಟ್ಟಿರ್ತಾಳೆ.
ಹಾ ಹಾ
ಸೊ ಹಾಗಾಗಿ ಏನಾಗುತ್ತೆ, ನಮ್ದು ಈ ಡ್ರೈವರ್ ಆಲ್ಮೋಸ್ಟ್ ಕಂಪಲ್ಸರಿ ಗೊತ್ತೇ ಇದೆ ಇವಾಗ. ರೀಸನ್ ಏನಂದ್ರೆ ಟೈಮ್ ಊಟ ಸಿಗಲ್ಲ, ಏನಿಲ್ಲ, ಮನೆ ಬಾಕ್ಸ್ ಸಿಗಲ್ಲ ಇವಾಗ. ಸೊ ಹಾಗಾಗಿ ಬೆಟರ್ ಆಪ್ಷನ್ಸ್ ಬಾಕ್ಸ್ ಮಾಡ್ಕೊತಾಳೆ, ಐನೂರು ಬಾಕ್ಸ್ ಕೊಡ್ತಾಳೆ. ಸೊ ಹಾಗಾಗಿ ಅವಳೇ ನಮಗೆ ಹೀರೋ, ಹೀರೋಯಿನ್ ಹೀರೋ ಎಲ್ಲ ಅವಳೇ ಇವಾಗ ನಮಗೆ ಎಲ್ಲ ಹೆಂಡ್ತಿನೇ.
ಎಲ್ಲ ನಿಮ್ಮ ಹೆಂಡತಿನೇ. ಅವ್ರು ಯಾವ ತರ ಅವ್ರು ಯಾವ ತರ ಬೈತಾರೆ, ಆ ತರ ನೀವು ಅಂತ ಹೇಳಿ ನೋಡೋಣ.
ಏನಿಲ್ಲ ಮೇಡಮ್, ಬೈಯೋದೇನು ದಿನ ಹೊಡಿತಾನೆ ಇರ್ತಾಳೆ.
ಹೌದಾ? ಎಲ್ಲಿ ಹೊಡಿತಾರೆ?
ಹಾ, ಮುಖ ಮುಷ್ಟಿ ನೋಡೋದೇ ಇಲ್ಲ, ಚಚ್ಚಿ ಬಿಸಾಕ್ತಾ ಇರ್ತಾಳೆ.
ಹಾ
ಏನೋ ಚೆನ್ನಾಗಿದೀವಿ, ನಗ್ನಾಗ್ತಾ ಇದೀವಿ, ಸಂತೋಷವಾಗಿದ್ದೀವಿ, ಹೊಡ್ಸ್ಕೊಂಡ್ರು ನೆಮ್ಮದಿಯಾಗಿದ್ದೀವಿ, ಅದೇ ಖುಷಿ ವಿಚಾರ. ಇಷ್ಟ ಹೇಳಕ್ ಇಷ್ಟಪಡ್ತೀನಿ ಮೇಡಮ್.
ನಿಮ್ಮ ಹೆಂಡತಿಗೆ ಹೆಂಡತಿಗೆ ಒಂದು I love you ಅಂದ್ಬಿಡಿ.
I love you Chinnamma.
Thank you sir.
ಒಳ್ಳೇದು ಮೇಡಮ್.